ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ. Welcome to ನನ್ನ YouTube channel Curly_whirls26. ನಾನು ನಿಮ್ಮ ರಂಜಿತಾ ಪ್ರಕಾಶ್. I think ತುಂಬಾ ದಿನ ಆಯ್ತು ಅನ್ಕೋತೀನಿ ವಿಡಿಯೋ ಏನು ಶೂಟ್ ಮಾಡಕ್ ಆಗ್ಲಿಲ್ಲ. ಏನ್ ವಿಡಿಯೋ ಪೋಸ್ಟ್ ಮಾಡೋದಂತ ನನ್ಗೆ ಗೊತ್ತಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಯೋಚನೆಯಲ್ಲೇ ಮುಳುಗೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಇನ್ ಬಿಟ್ವೀನ್ ನಾನು ಮಿನಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತಿದ್ದೆ. I hope ನೀವೆಲ್ಲ ಆದಷ್ಟು ನೋಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. And first of all, thank you so much ಈ ಚಾನಲ್ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋದಕ್ಕಾಗಿ. ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ತಮ್ನೆಲ್ಲ ನೋಡಿರ್ತೀರಾ. ಸೊ ಪ್ರತಿಯೊಬ್ಬ ನಾನ್ ವೆಜ್ ಯಾರಿರ್ತೀರೋ, ನಾನ್ ವೆಜ್ ತಿನ್ನೋರು, ಅವರೆಲ್ಲರ ಫೇವ್ರೆಟ್ ರೆಸಿಪಿ ಅಂದ್ರೆ chicken fry ಅಂತ ಹೇಳ್ಬೋದು. ಸೊ ರೈಸ್ ಜೊತೆ ಆಗಿರ್ಬೋದು, ದೋಸೆ ಜೊತೆ ಆಗಿರ್ಬೋದು, ಅಥವಾ ಚಪಾತಿ ಜೊತೆ, ಈವನ್ ಪೂರಿ ಜೊತೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟೆಲ್ಲ ಏನು ಇಡ್ಲಿ ಜೊತೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇತ್ತೀಚೆಗೆ ಎಲ್ಲಾ ಕಡೆ ಇಡ್ಲಿ ಜೊತೆಗೆ ಸ್ವಲ್ಪ ಏನು ಚಿಕನ್ ಫ್ರೈನೆಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡುವಂಥದ್ದು ಮೆನ್ಯೂ ಎಲ್ಲ ಬಂದ್ಬಿಟ್ಟಿದೆ. ನೀವು ಸಾಕಷ್ಟು ಕಡೆ ವಿಸಿಟ್ ಮಾಡಿರ್ತೀರ ರೆಸ್ಟೋರೆಂಟ್ಸ್ ಎಲ್ಲ ನೋಡಿದಾಗ. ಸೊ ಇವತ್ತು ಅಂತ ಒಂದು ರೆಸಿಪಿನ ನನ್ನ ಸ್ಟೈಲಲ್ಲಿ ನಾನು ಯಾವ ತರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಅಂಡ್ ಇದನ್ನ ಮಿನಿ ವ್ಲಾಗಲ್ಲೇ ಹಾಕ್ಬೋದಾಗಿತ್ತು, ಬಟ್ ಸ್ವಲ್ಪ ಇನ್ ಡೀಟೇಲ್ ಆಗಿ ಹೇಳೋಣ, ಸ್ವಲ್ಪ ಅರ್ಥ ಆಗುತ್ತೆ. ಕೆಲವೊಂದು ಬ್ಯಾಚುಲರ್ಸ್ ಕೂಡ ಈ ವಿಡಿಯೋ ನೋಡ್ತಾ ಇರ್ತೀರಾ, ಸೊ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ಸೊ ಟೈಮ್ ಬಂದೆಷ್ಟು, ಸಾರಿ, 10:30 ಆಗಿರ್ಬೋದು ನೈಟ್. ಆಕ್ಚುಲಿ ಇವಾಗ ತಾನೇ ನಾನು ಎಲ್ಲಾ ಕೆಲಸ ಮುಗಿಸ್ಕೊಂಬಂದೆ. ಅಂಡ್ ಆನ್ಯುವಲ್ ಡೇಗೆ ಪ್ರಾಕ್ಟೀಸ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ಮನೆಗೆ ಬರೋದು ಸ್ವಲ್ಪ ಲೇಟ್ ಆಗ್ತದೆ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ನೀವು ಕಂಪ್ಲೀಟ್ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಅಂಡ್ ಇಷ್ಟ ಆದಲ್ಲಿ ಮಾತ್ರ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ಇಲ್ಲಿಂದಾನೆ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಮೊದಲಿಗೆ ನೋಡ್ಕೊಳ್ಳೋಣ ಈ ಚಿಕನ್ ಫ್ರೈ ಮಾಡೋಕೆ ನಮ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಹೇಳಿ. ನಾನಿಲ್ಲಿ ಒಂದು ಅರ್ಧ ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಶುಂಠಿನ ಕಟ್ ಮಾಡಿ ಇಟ್ಟಿದ್ದೀನಿ, ಹಾಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ಸೈಜ್ 2 ಟೊಮೆಟೊ ಇದೆ ಆ್ಯಂಡ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಆ್ಯಂಡ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ನೋಡಿ ಹಾಕೊಳ್ಳಿ. ನನಗೆ ಖಾರ ಇದ್ದರೆ ನಡೆಯುತ್ತೆ, ಸೊ ಹಾಗಾಗಿ ಸ್ವಲ್ಪ ಖಾರದ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಾಗೆ ಒಂದು 10 ಎಲೆ ಕರಿಬೇವನ್ನ ಸ್ವಲ್ಪ ತಗೊಂಡಿದ್ದೀನಿ ಇಲ್ಲಿ. ಸೊ ಇಷ್ಟನ್ನು ಹಾಕೊಂಡು ಫಸ್ಟು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಮೂತಾಗಿ ಇದನ್ನ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ರುಬ್ಕೊಳ್ಳೋಕ್ಕೆ ನಾನಿಲ್ಲಿ ಬಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಈ ಮೂರನ್ನು ಕೂಡ ಹಾಕಿ ರುಬ್ಕೊಂಡು ಇದನ್ನ ಸೈಡ್ಗೆ ಎತ್ತಿಟ್ಕೋತೀನಿ. ಸೊ ಮೊದಲಿಗೆ ಒಂದು ಪಾತ್ರನ ಇಟ್ಕೊಂಡು ನಿಮಗೆ ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕೊಳ್ಳಿ, ಮತ್ತು ಆನಿಯನ್ ಕೂಡ ಜಾಸ್ತಿ ಹಾಕೊಂಡ್ರೆ ನಿಮಗೆ ಗ್ರೇವಿ ಜಾಸ್ತಿ ಸಿಗುತ್ತೆ. ಸೊ ಎಣ್ಣೆ ಎಲ್ಲ ಚೆನ್ನಾಗಿ ಕಾದ ಮೇಲೆ ಸೊ ನಾನು ಇಷ್ಟು ಕಸೂರಿ ಮೇಥಿನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸಲ ಟ್ರೈ ಮಾಡಿ ಕಸೂರಿ ಮೇಥಿ ಹಾಕಿ. ಸೊ ನಿಮ್ಗೆಲ್ರಿಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಇದಾದ ನಂತರ ನಾವು ಕಟ್ ಮಾಡಿಟ್ಕೊಂಡಿರೋಂಥ ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದ್ರ ಜೊತೆ ಜೊತೆಗೆ ನಾನು ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡ್ಬಿಡ್ತೀನಿ. ಮತ್ತೆ ಏನು ಚಿಕನ್ ಹಾಕಿದ್ಮೇಲೆ ಉಪ್ಪು ಹಾಕಿದ್ರೆ ಅಷ್ಟು ಚೆನ್ನಾಗಿ ಹಿಡಿಯಲ್ಲ, ಸ್ವಲ್ಪ ಉಪ್ಪನ್ನ ಇವಾಗಲೇ ಬೆರೆಸ್ಕೊತೀನಿ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಬಣ್ಣ ಬದಲಾಗ್ತಿದ್ದಾಗೆ ನಾವು ತೊಳೆದಿಟ್ಕೊಂಡಂತ ಚಿಕನ್ನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಅರಿಶಿನ ಪೌಡರು. ಈಗ ಚಿಕನ್ನ ಚೆನ್ನಾಗಿ ಬೇಯಕ್ ಬಿಡೋಣ. ಹಾಗೆ ನಾವು ಒಂದು ಮುಚ್ಚಳನ ಮುಚ್ಚಿ ಚಿಕನ್ನ ಬೇಯಿಸ್ಕೊಳ್ಳೋಣ. ಏನಂದ್ರೆ ಅದ್ರಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಅದಾದ ತಕ್ಷಣ ನಾವೇನ್ ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಿಶ್ರಣನ ಇದಕ್ಕೆ ಮಿಕ್ಸ್ ಮಾಡೋಣ. ಸೊ ನನಗೆ ಗ್ರೀನ್ ಚಿಕನ್, ಗ್ರೀನ್ ಮಸಾಲ ಇರುವಂಥ ಪಲಾವ್ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಈ ರೆಡ್ ಮಾಡ್ತಾರಲ್ಲ ಅದೆಲ್ಲ ನಂಗೆ ಅಷ್ಟು ಒಂಥರ ತಿನ್ಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಇದಕ್ಕೇನೆ ಸ್ವಲ್ಪ ನೀರು ಹಾಕಿ ಮತ್ತೆ ಇದನ್ನ ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ ಯಾವುದೇ ಥರ ಮಸಾಲ ಪೌಡರ್ಗಳನ್ನ ನಾನೇ ಮಾಡಿದ್ದಾಗಿರ್ಬೋದು ಅಥವಾ ಆಚೆಯಿಂದ ತಂದಿದ್ದು ಯಾವುದೇ ಪೌಡರ್ಗಳನ್ನ ನಾನಿಲ್ಲಿ ಬಳಸ್ತಿಲ್ಲ. ಜಸ್ಟ್ ಮೆಣಸಿನ್ಕಾಯಿ ಖಾರಕ್ಕೆ ಅಂತ ಹಾಕೊಂಡಿದ್ದೀನಿ. ಸೊ ಅದರಲ್ಲೇ ಏನೋ ಚೆನ್ನಾಗಿ ಖಾರ ಸಿಗುತ್ತೆ ನಮಗೆ. ಸೊ ಬೇಕಿದ್ದವ್ರು ಕೂಡ ಆ್ಯಡ್ ಮಾಡಬಹುದು, ನಿಮ್ಮ ಇಷ್ಟ, ನಿಮ್ಮ ಟೇಸ್ಟಿಗೆ ತಕ್ಕನಂಗೆ ನೀವು ಮಸಾಲ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಇದಾಕೆ ನಿಮ್ಗೆ ಏನಾದ್ರು ಗಟ್ಟಿಯಾಗಿರ್ಬೇಕು ಅನ್ಸಿದ್ರೆ ಹೀಗೇನೆ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಎತ್ತಿಡ್ಬೋದು. ಅಥವಾ ಸ್ವಲ್ಪ ಸ್ವಲ್ಪ ಸೆಮಿ ಗ್ರೇವಿ ಇರಲಿ ಅಂತಂದ್ರೆ ಇನ್ನೊಂದು ಚೂರು ನೀರನ್ನ ಬೆರೆಸ್ಕೊಂಡು ನೀವು ಅದನ್ನ ಬೇಯಿಸ್ಕೋಬೋದು. ನಾನು ಸ್ವಲ್ಪ ಸೆಮಿ ಗ್ರೇವಿ ಬೇಕು ಅನ್ಕೊಂಡು ಇನ್ನೊಂದು ಚೂರು ನೀರು ಹಾಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀನಿ. 15 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಚಿಕನ್ ಫ್ರೈ ರೆಡಿ ಆಗುತ್ತೆ. ಆ್ಯಂಡ್ ತುಂಬ ಈಸಿ, ನೀವು ಕೂಡ ಟ್ರೈ ಮಾಡಿ. ನೀವೇನಾದ್ರು ಫಸ್ಟ್ ಟೈಮ್ ಕುಕಿಂಗ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸುತ್ತೆ. ತೋರಿಸಿರೋ ಇಂಗ್ರೀಡಿಯೆಂಟ್ಸ್ ಕೂಡ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುವಂಥದ್ದೇ. ಆ್ಯಂಡ್ ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದೇ ಸಲ ಹಾಕಿ ಚಿಕನ್ ಹಾಕಿದ್ನೆಲ್ಲ ಮಾಡಿದ್ರೆ ಚಿಕನ್ ರೆಸಿಪಿ ರೆಡಿ ಆಗೋಗುತ್ತೆ. ಸೊ ಇವಾಗ ಚಿಕನ್ ರೆಡಿ ಆಗಿದೆ. ಸೊ ನೋಡಿದ್ರಲ್ಲ ಈ ಚಿಕನ್ ಮಾಡೋದು ಎಷ್ಟೊಂದು ಈಸಿ ಅಂತ ಹೇಳಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಬಂದು ನೀವು ಡೆಫಿನೆಟ್ಲಿ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ನಿಮಗೆ ರೆಸಿಪೀಸ್ ವಿಡಿಯೋಸ್ ಬೇಕಿದ್ದಲ್ಲಿ ಡೆಫಿನೆಟ್ಲಿ ನೀವು ನನ್ನ ಚಾನಲ್ನ ಫಾಲೋ ಮಾಡಬೇಕಾಗುತ್ತೆ, Curly_whirls26. And next ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಮ್ಮೆ ಸಿಗ್ತೀನಿ. ಇನ್ನು ಯಾವ್ದಾದ್ರು ಹೊಸ ರೆಸಿಪಿ ಜೊತೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, see you.